ಉಡುಪಿಯ ಈ ಪರಿಸರದಲ್ಲಿ ಇವತ್ತು Rashtrotthana Parishat ನೂತನವಾಗಿರತಕ್ಕಂತಹ ವಿದ್ಯಾಲಯವನ್ನು ಆರಂಭಿಸ್ತಾ ಇರುವ ವಿಚಾರ ನಮಗೆಲ್ಲರಿಗೂ ಕೂಡ ಸಮಾಜಕ್ಕೆ ತುಂಬ ಸಂತೋಷದಾಯಕವಾಗಿರತಕ್ಕಂತಹ ವಿಚಾರ. ಈಗ ತಾನೇ ಬಂದಂತೆ Ramayana ದಲ್ಲಿ ಬಂದಿರತಕ್ಕಂತಹ ಒಂದು ಮಾತು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ರಾವಣನ ಸಂಹಾರ ಕಾರ್ಯ ಮುಗಿದು ಹೋಯಿತು, ಇನ್ನೇನು ಅಯೋಧ್ಯೆಗೆ ಹೊರಡಬೇಕು. ಲಕ್ಷ್ಮಣ ಬಂದು ಅಣ್ಣನಲ್ಲಿ ಹೇಳ್ತಾ ಇದ್ದಾನೆ, ಅಣ್ಣ ನಾವು ಅಯೋಧ್ಯೆಗೆ ಹೋಗೋದು ಬೇಡ, ಇಲ್ಲೇ ಇದ್ದು ಬಿಡೋಣ, ಇದನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಂಡು ಬೇಕಾದರೆ ಅಯೋಧ್ಯೆಯನ್ನೂ ಆಳೋಣ. ಯಾಕೆ? ಈ ಲಂಕಾ ವಿಶ್ವಕರ್ಮನಿಂದ ನಿರ್ಮಿತವಾಗಿರುವ ಸುವರ್ಣಮಯವಾಗಿರುವ ನಗರ, ಹಾಗಾಗಿ ನಾವು ಇಲ್ಲೇ ಇದ್ದು ಬಿಡೋಣ. ಆ ಹೊತ್ತಿಗೆ ಶ್ರೀರಾಮಚಂದ್ರನಾಡಿದಂತಹ ಮಾತು, ತಮ್ಮ ನನ್ನ ಮುಂದೆ ಎರಡು ಆಯ್ಕೆಗಳನ್ನು ನೀಡುವುದು ಯಾರಾದರೂ, ನಿನಗೆ ನಿನ್ನ ಅಮ್ಮ ಬೇಕೋ ಸ್ವರ್ಗ ಬೇಕೋ, ಮಾತೆ ಬೇಕೋ ಸ್ವರ್ಗ ಬೇಕೋ, ಮಾತೃಭೂಮಿ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ದುಕೊಳ್ಬೇಕು. ತಮ್ಮ, ನಾ ಆಯ್ದುಕೊಳ್ಳೋದು ನಮ್ಮ ಮಾತೆಯನ್ನು ಹೊರತು ಸ್ವರ್ಗವನ್ನಲ್ಲ, ನಮ್ಮ ಮಾತೃಭೂಮಿಯನ್ನು ಹೊರತು ಸ್ವರ್ಗವನ್ನಲ್ಲ. ಹಾಗಿರುವಾಗ ಈ ಸುವರ್ಣಮಯವಾಗಿದೆ ಎಂಬ ಕಾರಣಕ್ಕೋಸ್ಕರ ಲಂಕೆ ನಾನು ಹೇಗೆ ನನ್ನ ಮಾತೃಭೂಮಿಯನ್ನು ಬಿಟ್ಟು ಸ್ವೀಕರಿಸಿ ಏನು, ನನಗಿದು ಬೇಡ, ನಮಗೆ ನಮ್ಮ ಮಾತೃಭೂಮಿಯೇ ಶ್ರೇಷ್ಠ. ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮನಾಗಿರತಕ್ಕಂತಹ ಶ್ರೀರಾಮಚಂದ್ರ ನಮಗೆಲ್ಲರಿಗೂ ಕೂಡ ಆದರ್ಶ ಪುರುಷ. ವಾಲ್ಮೀಕಿ Ramayana ನಮ್ಮ ಕಣ್ಣ ಮುಂದೆ ಈರುವರು ಆದರ್ಶ ಪುರುಷರನ್ನು ತಂದು ನಿಲ್ಲಿಸಿದೆ. ಒಬ್ಬಾತ ಶ್ರೀರಾಮಚಂದ್ರ, ಇನ್ನೊಬ್ಬಾತ ರಾವಣ. ಶ್ರೀರಾಮಚಂದ್ರ ಆದರ್ಶ ಪುರುಷ ಯಾವ ನೆಲೆಯಲ್ಲಿ? ಸಮಾಜದಲ್ಲಿ ನಾವು ಹೇಗಿರಬೇಕು, ಸಮಾಜದಲ್ಲಿ ನಾವು ಹೇಗಿರಬೇಕು ಅನ್ನೋದಕ್ಕೆ ಶ್ರೀರಾಮಚಂದ್ರ ಆದರ್ಶ ಪುರುಷ. ಸಮಾಜದಲ್ಲಿ ನಾವು ಹೇಗಿರಬಾರ್ದು ಅನ್ನೋದಕ್ಕೆ ರಾವಣ ಆದರ್ಶ ಪುರುಷ.
ಶ್ರೀರಾಮಚಂದ್ರನೂ ಆದರ್ಶ ಪುರುಷ, ರಾವಣನೂ ಆದರ್ಶ ಪುರುಷ. ಹೇಗಿರಬೇಕು ನಾವು ಅನ್ನೋದಕ್ಕೆ ರಾಮ ಆದರ್ಶ ಅಂತ ಆದದ್ದಾದರೆ, ಹೇಗಿರಬಾರ್ದು ಅನ್ನೋದಕ್ಕೆ ರಾವಣ ಆದರ್ಶ ಪುರುಷ. ರಾಮನ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ನಾವು ಗಮನಿಸಿದಾಗ ನಾವೂ ಹೀಗಿರಬೇಕು, ನನ್ನ ಮಕ್ಕಳೂ ಹೀಗಿರಬೇಕು ಅಂತ ನಾವು ಅಂದುಕೋಬೇಕಂತೆ. ರಾವಣನ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ನಾವು ಗಮನಿಸಿದಾಗ ಅರೇ ನಾ ಹೀಗಿರಬಾರ್ದು, ನಾ ಹೀಗಿರಬಾರ್ದು. ರಾಮ ಅನ್ನೋ ಶಬ್ದಕ್ಕೇನೆ ಅರ್ಥ ಹಾಗೆ, ರಾವಣ ಅನ್ನೋ ಶಬ್ದಕ್ಕೇನೆ ಅರ್ಥ ಹೀಗೆ. ಹೇಗೆ? ರಮಂತೆ ಯೋಗಿನಃ ಅಸ್ಮಿನ್ನಿತಿ ರಾಮಃ, ರಮಯತಿ ಇತಿ ರಾಮಃ. ಯಾರಿಂದಾಗಿ ಮೂರು ಲೋಕವೂ ಕೂಡ ಸುಖ ಸಂತೋಷವನ್ನು ಅನುಭವಿಸ್ತಾ ಇದೆ ಅವನು ರಾಮ. ಯಾರಿಂದಾಗಿ ಮೂರು ಲೋಕವು ಅಳ್ತಾ ಇದೆ ಅವನು ರಾವಣ. ನಮ್ಮ ಮಕ್ಕಳು ಸಮಾಜದಲ್ಲಿ ಹೇಗಿರಬೇಕು? ರಾಮನಂತಿರಬೇಕು, ರಾವಣನಂತಿರಬೇಕು? ರಾಮನಂತಿರಬೇಕು ಅಂತಂದರೆ ಈ ನೆಲದ ಸಂಸ್ಕೃತಿಯನ್ನು ನಾವು ಮಕ್ಕಳಲ್ಲಿ ತುಂಬಬೇಕು ಅಂತಿದ್ರೆ ಇಂತಹ ಶಾಲೆಗಳ, ಇಂತಹ ಶಿಕ್ಷಣ ಸಂಸ್ಥೆಗಳ ಅಗತ್ಯ ಇದೆ, ಇಂತಹ ಶಿಕ್ಷಣ ಸಂಸ್ಥೆಗಳ ಅಗತ್ಯ ಇದೆ. ವಿಶ್ವಾಮಿತ್ರರು ದಶರಥರಾಜನ ಬಳಿಗೆ ಬಂದರು. ದಶರಥ, ನಿನ್ನ ಮಕ್ಕಳನ್ನು ನನ್ನ ಜೊತೆ ಕಳಿಸಿಕೊಡು. ಯಾಕೆ? ಲೋಕೋದ್ಧಾರಕ್ಕೋಸ್ಕರ. ಲೋಕದ ಉದ್ಧಾರ ಆಗಬೇಕು ಅಂತಿದ್ರೆ ನಿನ್ನ ಮಕ್ಕಳನ್ನು ನನ್ನ ಜೊತೆ ಕಳುಹಿಸಿಕೊಡು ಅಂತ ಹೇಳಿಕೊಂಡು ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಕರ್ಕೊಂಡು ಆಶ್ರಮಕ್ಕೆ ಹೋದರು. ದಾರಿಯುದ್ದಕ್ಕೂ ಅವರಿಗೆ ಅನೇಕ ಮಂತ್ರಗಳ ಉಪದೇಶವನ್ನು ನೀಡಿದರು. ಅಂತಹ ರಾಮನ ಮೂಲಕ ಖರದೂಷಣಾದಿ ಹದಿನಾಲ್ಕು ಸಹಸ್ರ ಮಂದಿ ರಾಕ್ಷಸರ ಸಂಹಾರ ಆ ಎಳವೆಯಲ್ಲೇ ಮಾಡಿಸಿ ಮುಂದೆ ರಾವಣ ಸಂಹಾರವೂ ನಡೆಯುವಂತಾಯಿತು. Rashtrotthana Parishat ವಿಶ್ವಾಮಿತ್ರನ ನೆಲೆಯಲ್ಲಿ ಇವತ್ತು ಸಮಾಜದ ಮುಂದೆ ನಿಂತುಕೊಂಡು ಸಮಾಜದ ಗೃಹಸ್ಥರಲ್ಲಿ ಕೇಳ್ತಾ ಇದೆ, ನಿಮ್ಮ ರಾಮ ಲಕ್ಷ್ಮಣ ಭರತ ಶತ್ರುಘ್ನರನ್ನು ಇಲ್ಲಿ ಕಳುಹಿಸಿಕೊಡಿ, ನಿಮ್ಮ ರಾಮ ಲಕ್ಷ್ಮಣ ಭರತ ಶತ್ರುಘ್ನರನ್ನು ನಿಮ್ಮ ಮಕ್ಕಳನ್ನು ಇಲ್ಲಿ ಕಳುಹಿಸಿಕೊಡಿ. ಅವರ ಮೂಲಕ ಈ ಮಾತೆಯ ಮಾತೃಭೂಮಿಯ ದೊಡ್ಡ ಸೇವೆ ಆಗೋದಿದೆ, ಅದರ ಅಗತ್ಯ ಇದೆ, ಕಳುಹಿಸಿಕೊಡಿ. ಈ ದೇಶದ ಅಂತಸತ್ವ ಅದು ಕುಗ್ಗಿ ಹೋಗ್ತಾ ಇದೆ.
ಅದನ್ನು ಸಮರ್ಥವಾಗಿ ಎದುರಿಸುವಂತಹ ದೊಡ್ಡ ಪಡೆ ಹುಟ್ಟಬೇಕಾಗಿದೆ. ಈ ದೇಶವನ್ನು, ನಮ್ಮ ಮಾತೃಭೂಮಿಯನ್ನು ಪ್ರೀತಿಸುವ, ಗೌರವಿಸುವ ದೊಡ್ಡ ಸಮಾಜ ನಿರ್ಮಾಣ ಆದರೆ ಮಾತ್ರ ದೇಶಕ್ಕೆ ಉಳಿಗಾಲ. ಏನು ಮಾತೃಭೂಮಿ ಅಂತಂದರೆ ಇಲ್ಲಿನ ನೆಲ ಜಲ, ಇಲ್ಲಿನ ಆಚಾರ ವಿಚಾರ, ಇಲ್ಲಿನ ನಡೆ ನುಡಿ, ಇಲ್ಲಿನ ವೇಷಭೂಷಣ, ಇಲ್ಲಿನ ಜನತೆ, ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಕಲೆ, ಇವು ಮಾತೃಭೂಮಿ ಅಂತಂದರೆ ಅದು ಅದರ ರಕ್ಷಣೆ ಆದರೆ ಮಾತೃಭೂಮಿಯ ರಕ್ಷಣೆ ಅದು ಯಾರಿಂದ ಆಗಬೇಕು? ನಾಳೆ ದಿವಸ ನಮ್ಮ ಮಕ್ಕಳಿಂದ ಆಗಬೇಕು. ಆ ನೆಲೆಯಲ್ಲಿ Rashtrotthana Parishat ಇವತ್ತು ಸಮಾಜದ ಮುಂದೆ ಇಟ್ಟಿರುವಂತಹ, ಈಗ ನಾವು ನೋಡಿದೆವು, ಇನ್ನೂ ಈ ಶಿಕ್ಷಣ ಸಂಸ್ಥೆ ವಿಧಿವತ್ತಾಗಿ ಪ್ರಾರಂಭ ಆಗಿಲ್ಲ. ಆದರೆ ಇಲ್ಲಿ ಬಂದು ಸೇರಿಕೊಂಡಂತಹ ಮಕ್ಕಳು ಯಾವ ರೀತಿ ಉದಾತ್ತವಾಗಿ ಇರತಕ್ಕ ನಮ್ಮ ಒಳಗಿದಂತಹ ಆ ಕಲೆಯನ್ನು ಇಲ್ಲಿ ಪ್ರದರ್ಶಿಸಿದರು, ಮಾತೃಭೂಮಿಯ ಮೇಲೆ ಇರತಕ್ಕಂತಹ ಗೌರವವನ್ನು ಪ್ರದರ್ಶಿಸಿದರು. ಆ ಸಂಸ್ಕೃತಿ, ಆ ಸರಸ್ವತಿಯ ಮೇಲೆ ತಮಗಿರತಕ್ಕಂಥ ಗೌರವವನ್ನು ಪ್ರದರ್ಶಿಸಿದರು ನಾವು ಕಂಡೆವು. ಈ ನೆಲೆಯಲ್ಲಿ ಈ Rashtrotthana Parishat, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಇಂತಹ ಅನೇಕ ಯೋಜನೆಗಳ ಮೂಲಕ ನಮ್ಮ ದೇಶವನ್ನು ಸುದೃಢಗೊಳಿಸ್ತಾ ಇದೆ. ಇವತ್ತು ಇಂತಹ ಎಲ್ಲ ವಿಕೋಪಗಳನ್ನು ಎದುರಿಸಲಿಕ್ಕೆ ಸಮರ್ಥವಾಗಿರತಕ್ಕಂತಹ ದೊಡ್ಡ ಸೈನ್ಯವನ್ನು, ಈ ಭೂಮಿಯನ್ನು, ಈ ನೆಲವನ್ನು, ಇಲ್ಲಿನ ಸಂಸ್ಕೃತಿಯನ್ನು, ಇಲ್ಲಿನ ಆಚಾರ ವಿಚಾರ, ದೇಶ, ಭಾಷೆ, ವೇಷ ಭೂಷಣ ಎಲ್ಲವನ್ನು ಕೂಡ ಗೌರವಿಸುವ ದೊಡ್ಡ ಒಂದು ಸೈನ್ಯವನ್ನು ಕಟ್ಟಬೇಕು ಅಂತಿದ್ರೆ ಈ Rashtrotthana ಸಂಸ್ಥೆಯ ಈ ಶಿಕ್ಷಣ ಸಂಸ್ಥೆಗಳು ಅಗತ್ಯವಿವೆ. ಆ ನೆಲೆಯಲ್ಲಿ ಉಡುಪಿಗೆ ಬಂದಿರತಕ್ಕಂತಹ ಈ ಶಿಕ್ಷಣ ಸಂಸ್ಥೆಯನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಇದರ ಹಿಂದೆ ದುಡಿತಾ ಇರತಕ್ಕಂತಹ ಒಬ್ಬರಲ್ಲ ಇಬ್ಬರಲ್ಲ ಸಹಸ್ರಾರು ಮಂದಿದ್ದಾರೆ, ಅವರೆಲ್ಲರನ್ನು ಕೂಡ ಹೃತ್ಪೂರ್ವಕವಾಗಿ ಅಭಿನಂದಿಸಿ, ನಿಮ್ಮ ಎಲ್ಲ ಪ್ರಯತ್ನದ ಹಿಂದೆ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತ ಹೇಳಿಕೊಂಡು ರಾಮನ ಅನುಗ್ರಹ ಶ್ರೀರಕ್ಷೆ ಇರಲಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನೀತಿರ್ಮತಿರ್ಮಮ.
ಧನುರ್ಧಾರಿಯಾದ ಪಾರ್ಥ ಪ್ರಯತ್ನಶೀಲನಾಗಿರತಕ್ಕಂತಹ ಇಂತಹ ಸಂಸ್ಥೆ. ಅದರ ಹಿಂದೆ ಯೋಗೇಶ್ವರನಾದ ಕೃಷ್ಣ, ಅನುಗ್ರಹೋನ್ಮುಖನಾಗಿರುವ ಕೃಷ್ಣ ಭಗವಂತ, ಅವನ ಅನುಗ್ರಹದ ಹಿನ್ನೆಲೆಯಲ್ಲಿ ಈ ಎಲ್ಲ ಪ್ರಯತ್ನಗಳು ಕೂಡ ಅದು ಸಾರ್ಥಕವಾಗಲಿ. ಇಲ್ಲಷ್ಟೇ ಅಲ್ಲ, ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ ಇಂತಹ ಶಿಕ್ಷಣ ಸಂಸ್ಥೆ ಇನ್ನು ಮುಂದೆ ಸಹಸ್ರಾರು ಹುಟ್ಟಿ ಬರಲಿ ಅಂತ ಆಶಿಸಿ ನಮ್ಮ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ. ಕೃಷ್ಣಾರ್ಪಿತಮಸ್ತು.